ಇಡೀ ಹನ್ನೆರಡು ಅಧ್ಯಾಯಕ್ಕೆ ಒಂದು ಆಧ್ಯಾತ್ಮಿಕ ಅರ್ಥ ಇದೆ, ಒಂದು ಅಂತರಾರ್ಥ ಇದೆ. ಅದನ್ನು ಸಂಕ್ಷಿಪ್ತವಾಗಿ ಹೇಳಿ ಮುಕ್ತಾಯ ಮಾಡ್ತೇನೆ. ಆ ವೆಂಕಟಾಚಲಕ್ಕೆ ನಾಲ್ಕು ಹೆಸರು: ವೃಷಭಾಚಲ, ಅಂಜನಾಚಲ, ಶೇಷಾಚಲ, ವೆಂಕಟಾಚಲ. ಅಂಥ ಅಚಲಕ್ಕೆ, ಆ ಪರ್ವತಕ್ಕೆ ವೈಕುಂಠಾಧಿಪತಿ ಬಂದು ನೆಲೆಸಿದ. ಇದರ ಒಳ ಅರ್ಥ ಏನು ಅಂತಂದರೆ, ನಮ್ಮ ಮನಸ್ಸೂ ಕೂಡ, ಪ್ರತಿಯೊಬ್ಬ ಭಕ್ತರ ಮನಸ್ಸೂ ಕೂಡ ನಾಲ್ಕು ಹೆಸರನ್ನು ಪಡಿಬೇಕಂತ. ನಮ್ಮ ನಮ್ಮ ಮನಸ್ಸು ವೃಷಭಾಚಲ ಆಗಬೇಕು, ಅಂಜನಾಚಲ ಆಗಬೇಕು, ಶೇಷಾಚಲ ಆಗಬೇಕು, ವೆಂಕಟಾಚಲ ಆಗಬೇಕು. ಆಗ ವೈಕುಂಠದಲ್ಲಿರೋ ಪರಮಾತ್ಮ ನಮ್ಮ ಮನಸ್ಸಿನಲ್ಲೇ ಬಂದು ನೆಲೆಸ್ತಾನಂತೆ. ವೃಷಭಾಚಲ ಆಗೋದು ಅಂದ್ರೇನು? ವೃಷಭ ಅಂತಂದರೆ ಎತ್ ಅವನೊಬ್ಬ ಅಸುರನ ಹೆಸರದು. ಇನ್ನೊಂದರ್ಥ ವೃಷಭ ಅಂದರೆ ಧರ್ಮ ಅಂತ ಅರ್ಥ. ಧರ್ಮವೇ ಎತ್ತಿನ ರೂಪದಲ್ಲಿ ಸೃಷ್ಟಿಯಾಗಿರೋದು ಅಂತುಂಟು. ಆದ್ದರಿಂದ ವೃಷಭ ಅಂದರೆ ಧರ್ಮ. ನಮ್ಮ ಮನಸ್ಸು ಧರ್ಮದಲ್ಲಿ ಅಚಲವಾಗಿರಬೇಕು. ವೃಷಭದಲ್ಲಿ ಅಚಲ ಅಂದರೆ ಧರ್ಮದಲ್ಲಿ ನಿಶ್ಚಲವಾಗಿತ್ತು ಅಂದರೆ ಮನಸ್ಸು ವೃಷಭಾಚಲ ಆಯಿತು. ಅಂಜನಾಚಲ ಆಗಬೇಕು. ಅಂಜನಾ ಅಂದರೆ ಭಕ್ತಿ. ಭಕ್ತಿ ವಿಷಯದಲ್ಲಿಯೂ ಕೂಡ ಮನಸ್ಸು ನಿಶ್ಚಲವಾಗಿರಬೇಕು, ಅಂಜನಾಚಲ ಆಗ್ತದೆ. ಇನ್ನು ಶೇಷಾಚಲ, ಶೇಷ ಅಂದರೆ ಶೇಷದೇವರು ಅಂತ ಒಂದರ್ಥ ಇದೆ. ಇನ್ನೊಂದರ್ಥ ಏನು ಅಂದರೆ ಶೇಷದೇವರು ಅಂತಂದರೆ ಸತ್ಸಿದ್ಧಾಂತ, ಸ ಪುರಾಣದ ಸಿದ್ಧಾಂತ, ಗೀತಾ ಸಿದ್ಧಾಂತ, ಎಲ್ಲ ಸಕಲ ವೈದಿಕ ಸಿದ್ಧಾಂತ, ಅದಕ್ಕೆ ಶೇಷದೇವರು ಅಭಿಮಾನಿಗಳು. ಎಲ್ಲ ಪುರಾಣಗಳಿಗೆ, ಪಂಚರಾತ್ರಾಗಮಕ್ಕೆ, ಭಗವದ್ಗೀತೆಗೆ, ಇದಕ್ಕೆಲ್ಲ ಅಭಿಮಾನಿ ಶೇಷದೇವರು. ವೇದಕ್ಕೆ ಅಭಿಮಾನಿ ಗರುಡ, ಆ ಶೇಷದೇವರು ಇದಕ್ಕೆ. ಆದ್ದರಿಂದ ಶೇಷಾಚಲ ಆಗಬೇಕು ಅಂತಂದರೆ ವೇದ, ಪುರಾಣ, ಇತಿಹಾಸ ಇವುಗಳ ಸಾರ ಹರಿಸರ್ವೋತ್ತಮತ್ವ ಸಿದ್ಧಾಂತದಲ್ಲಿ ಮನಸ್ಸು ನಿಶ್ಚಲವಾಗಿರಬೇಕು. ಆವಾಗ ಇದು ಶೇಷಾಚಲ ಆಗ್ತದೆ. ಶೇಷ ಅಂದರೆ ಸಿದ್ಧಾಂತ, ಅದರಲ್ಲಿ ಅಚಲ ಆಗಬೇಕು ಮನಸ್ಸು. ವೆಂಕಟಾಚಲ ಅಂತಂದರೆ ವೇಮ್ ಅಂದರೆ ಪಾಪ, ಪಾಪವನ್ನು ಮಾಡೋದಿಲ್ಲ ಇನ್ನು ಅಂತ ಪ್ರತಿಜ್ಞೆ ಮಾಡಿ ಅಚಲವಾಗಿ ಅದನ್ನು ನಡೆಸಬೇಕು. ಪಾಪ ತ್ಯಾಗದಲ್ಲಿ ಮನಸ್ಸು ನಿಶ್ಚಲ ಆಗಿರಬೇಕು. ಮಾಡ್ತಿರ್ತಾರೆ, ಪಾಪ ಮಾಡಬಾರ್ದು ಅಂತ ಗೊತ್ತಿರ್ತದೆ, ಪ್ರತಿಜ್ಞೆನೂ ಮಾಡ್ತಾರೆ, ಆದರೆ ಸ್ವಲ್ಪ ಪೋಸ್ಟ್ಪೋನ್ ಆಗ್ತಾ ಹೋಗ್ತದಷ್ಟೆ. ಮುಂದಿನ ಏಕಾದಶಿಯಿಂದ ನಾನು ಊಟ ಮಾಡೋದಿಲ್ಲ ಅಂತ ಒಬ್ಬನು ಊಟ ಮಾಡ್ತಾ ಇದ್ದವನು ಪ್ರತಿಜ್ಞೆ ಮಾಡಿದನಂತೆ. ಆ ಮುಂದಿನ ಏಕಾದಶಿಗೆ ಕೆಲವು ನೆಂಟರು ಬಂದ್ರಂತೆ ಮನೆಗೆ. ಹೆಂಡತಿ ನೆನಪು ಮಾಡಿದ್ಲು, ಹಿಂಗೆ ಪ್ರತಿಜ್ಞೆ ಮಾಡಿದ್ರಲ್ಲ ಅಂತ. ಮುಂದಿನ ಏಕಾದಶಿ ಅಂದರೆ ಕೃಷ್ಣ ಪಕ್ಷದ ಏಕಾದಶಿ ಅಂತಂದ. ಅದು ಶುಕ್ಲದ್ದು ಹೋಗಿ ಕೃಷ್ಣಕ್ಕಾಯ್ತದು. ಹೀಗೆ ಚಂಚಲ ಆಗಬಾರ್ದು. ಪಾಪ ಪರಿತ್ಯಾಗದಲ್ಲಿ ಮನಸ್ಸು ನಿಶ್ಚಲ ಆದರೆ ಮನಸ್ಸೇ ವೆಂಕಟಾಚಲ. ಹೀಗೆ ನಾಲ್ಕು ಆಗಿಬಿಟ್ರೆ ಧರ್ಮ, ಭಕ್ತಿ, ಸಿದ್ಧಾಂತ ಮತ್ತು ಪಾಪ ಪರಿತ್ಯಾಗ, ಇದರಲ್ಲಿ ಮನಸ್ಸು ನಿಶ್ಚಲ ಆದರೆ ವೈಕುಂಠವಾಸಿಯಾದ ಪರಮಾತ್ಮ ಮನಸ್ಸಿನಲ್ಲೇ ಬಂದು ನೆಲೆಸ್ತಾನಂತೆ, ವೆಂಕಟಾಚಲಕ್ಕೆ ಬಂದು ನೆಲೆಸಿದಂತೆ. ಮುಂದಿನ ಕೆಲಸ ಏನು? ವೆಂಕಟಾಚಲಕ್ಕೆ ಬಂದು ನೆಲೆಸಿದ ಶ್ರೀನಿವಾಸನಿಗೆ ಆಕಾಶರಾಜ ಪದ್ಮಾವತಿಯನ್ನು ಕೊಟ್ಟು ಮದುವೆ ಮಾಡಿದ ಅಂತ. ಆಕಾಶರಾಜ ಪದ್ಮಾವತಿಯನ್ನು ಕೊಟ್ಟು ಮದುವೆ ಮಾಡಿದ ಅಂದರೆ ಅರ್ಥ, ಇವತ್ತು ಎಲ್ಲರೂ ಕೂಡ ಆಕಾಶರಾಜರೇ ಅಂತೆ. ಯಾಕೆಂದರೆ ಹೆಚ್ಚಾಗಿ ಫ್ಲೈಟಲ್ಲೇ ಓಡಾಡ್ತಾರೆ, ಆದ್ದರಿಂದ ಆಕಾಶರಾಜರು. ಯಾರ್ಯಾರು ವಿಮಾನದಲ್ಲಿ ಓಡಾಡ್ತಾರೆ ಅಷ್ಟು ಸಂಪತ್ತಿದೆ, ಅವರೆಲ್ಲ ಆಕಾಶರಾಜರು. ಪದ್ಮಾವತಿ ಲಕ್ಷ್ಮೀದೇವಿ, ಪ್ರತಿಯೊಬ್ಬರ ಮನೆಯಲ್ಲೂ ಪದ್ಮಾವತಿ ಇದ್ದೇ ಇದ್ದಾಳೆ, ಯಾರಿಲ್ದಿದ್ರೂ ಪದ್ಮಾವತಿ ಅಂತೂ ಇರ್ತಾಳೆ. ಎಲ್ಲರೂ ಆಕಾಶರಾಜರು. ಮನೆಯಲ್ಲಿ ಪದ್ಮಾವತಿ ಮಗಳಾಗಿ ಹುಟ್ಟಿದ್ದಾಳೆ. ಮಾಡಬೇಕಾದದ್ದೇನು ಅಂದರೆ ಆ ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಕೊಟ್ಟು ಮದುವೆ ಮಾಡಬೇಕಷ್ಟೆ. ಅಂದರೆ ಮನೆಯಲ್ಲಿ ಬಂದ ಸಂಪತ್ತನ್ನು ದೇವರ ಕಾರ್ಯಕ್ಕೆ ವಿನಿಯೋಗ ಮಾಡಿಬಿಟ್ರೆ ಅದೇ ಶ್ರೀನಿವಾಸ ಪದ್ಮಾವತಿಯರ ಕಲ್ಯಾಣ ಮಹೋತ್ಸವ, ಅದಕ್ಕಿಂತ ಬೇರೆ ಇಲ್ಲ. ಹುಂಡಿಗೆ ದೇವರ ಮುಂದೆ ತಂದು ಹುಂಡಿಗೆ ಒಂದು ಹತ್ತು ರೂಪಾಯಿ ಹಾಕಿದರೆ, ಒಂದು ರೂಪಾಯಿ ಹಾಕಿದರೆ ಅದು ಪದ್ಮಾವತಿಯನ್ನು ಶ್ರೀನಿವಾಸನ ಪಾದಕ್ಕೆ ಅರ್ಪಣೆ ಮಾಡಿದ ಹಾಗೆ. ಅದು ಪದ್ಮಾವತಿ ಶ್ರೀನಿವಾಸರ ಕಲ್ಯಾಣ ಮಹೋತ್ಸವ. ಭೀಷ್ಮಕ ರಾಜ ಅದನ್ನು ಮಾಡಿದ್ದಿಲ್ಲ. ಭೀಷ್ಮಕ ರಾಜನೇ ಮಾಧವ ಬ್ರಾಹ್ಮಣನಾಗಿ ಅವನೇ ಆಕಾಶರಾಜನಾದ, ಆ ರುಕ್ಮಿಣೀ ದೇವಿನೇ ಪದ್ಮಾವತಿ ಆದ್ಲು, ಕೃಷ್ಣನೇ ಶ್ರೀನಿವಾಸ ಆದ. ಇನ್ನೊಂದು ಅವಕಾಶ ಕೊಟ್ಟ, ನೀ ಭೀಷ್ಮಕ ಆದಾಗ ರುಕ್ಮಿಣಿಯನ್ನು ದಾನ ಮಾಡಿದ್ದಿಲ್ಲ, ಇನ್ನೊಂದು ಚಾನ್ಸ್ ಕೊಟ್ಟಿದ್ದೀನಿ, ಆಕಾಶರಾಜನಾಗಿ ಹುಟ್ಟು. ಪದ್ಮಾವತಿಯಾಗಿ ಹುಟ್ಟಿದ್ಲು ರುಕ್ಮಿಣಿ, ಈಗಾದರೂ ನನಗೆ ಕೊಟ್ಟು ದಾನ ಮಾಡು ಅಂತ ಸೂಚನೆ ಮಾಡಿದ. ಆಕಾಶರಾಜ ತಾನೇ ಧಾರೆ ಎರೆದು ಪದ್ಮಾವತಿಯನ್ನು ಕೊಟ್ಟು, ಆವಾಗೇನು ಭೀಷ್ಮಕ ರಾಜನಾಗಿದ್ದಾಗ ಮಾಡಿದ್ದಿಲ್ಲ, ಅದನ್ನು ಪರಿಪೂರ್ಣ ಮಾಡಿಕೊಂಡ. ಇವಾಗ ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಕೊಟ್ಟು ವಿವಾಹ ಮಾಡಿ ಧನ್ಯನಾದ ಅಂತ. ಅದರಂತೆ ಹೀಗೆ ಮನಸ್ಸನ್ನು ಧರ್ಮಾದಿಗಳ ವಿಷಯದಲ್ಲಿ ನಿಶ್ಚಲಗೊಳಿಸ್ಕೊಳ್ಬೇಕು. ಶ್ರೀನಿವಾಸನಿಗೆ ಅವನಿಗೆ ಪ್ರೀತಿಯಾಗುವಂಥ ರೀತಿಯಲ್ಲಿ ಪದ್ಮಾವತಿಯನ್ನು ಅರ್ಪಣೆ ಮಾಡೋದು, ಇದೇ ಶ್ರೀನಿವಾಸ ಕಲ್ಯಾಣದ ಅಂತರಾರ್ಥ ಅಂತ ಜ್ಞಾನಿಗಳು ಹೇಳಿದ್ದಾರೆ.